Peenya Dasarahalli ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಬಡವರ ಬಂಧು ಆಕಾ ಆಶಾಕಿರಣ ಕೊಡುಗೈ ದಾನಿ ಮಾಣಿಕ್ಯ ಬಿಜೆಪಿ ಪ್ರಭಾವಿ ಮುಖಂಡ ಹಾಗೂ ಅಧ್ಯಕ್ಷ ಬಿ ಸುರೇಶ್ ಅವರ ಧರ್ಮಪತ್ನಿ ಅ, ಶಿಲ್ಪಾ ಸುರೇಶ್ ಮತ್ತು ಕುಟುಂಬಸ್ಥರ ನೇತೃತ್ವದಲ್ಲಿ ಆದಿಚುಂಚನಗಿರಿ ಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾದಂತಹ ಪರಮಪೂಜ್ಯ ಶ್ರೀ ನಿರ್ಮಲಾನಂದ ಸ್ವಾಮಿಯವರ ಕೃಪೆಯಿಂದ ಮಠದ ಆವರಣದಲ್ಲಿ ಫಾಲ್ಗುಣ ಶುದ್ಧ ಅಷ್ಟಮಿ ಪವಿತ್ರ ದಿನದಂದು ಶ್ರೀ ಕಾಲಭೈರವೇಶ್ವರ ಸ್ವಾಮಿಗೆ ವಿವಿಧ ಹೂವು ಹಣ್ಣು ಹಂಪಲಗಳಿಂದ ಅಲಂಕರಿಸಿ ಸಿಂಗರಿಸಿ ಪೂಜೆ ಪುನಸ್ಕಾರ ಮಹಾಮಂಗಳಾರತಿ ಪ್ರಧಾನ ಅರ್ಚಕರಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಜರುಗಿಸಲಾಗಿದ್ದು, ಶೆಟ್ಟಿಹಳ್ಳಿ ವಾರ್ಡಿನ ಬಿಜೆಪಿ ಅಧ್ಯಕ್ಷ ಸುರೇಶ್ ಮತ್ತು ಅವರ ಧರ್ಮಪತ್ನಿ ಶಿಲ್ಪಾ ಇವರುಗಳು ಸರ್ವರಿಗೂ ಸ್ವಾಗತಿಸಿದ್ದು, ಇದೇ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದರ್ಶನವನ್ನ ಸ್ವಾಮೀಜಿಯವರಿಂದ ಪಡೆದಿದ್ದಾರೆ. ನಂತರ ಸಾವಿರಾರು ಜನರಿಗೆ ಆ, ಭೋಜನ, ಊಟ ಮತ್ತು ಅನೇಕ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಇದೇ ಸಂದರ್ಭದಲ್ಲಿ ಸರ್ವರು ಊಟ ಮಾಡಿಕೊಂಡು ಹೋಗಬೇಕೆಂದು ಶೆಟ್ಟಿಹಳ್ಳಿ ಸುರೇಶ್ ಮತ್ತು ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಮಾತನಾಡಿದವರು, ಇದೇ ವೇಳೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ನಮ್ಮೆಲ್ಲರ ನಾಯಕ ಎಸ್ ಮುನಿರಾಜು ಅವರಿಗೆ ಸುರೇಶ್ ಹಾಗೂ ಕುಟುಂಬಸ್ಥರು ಶಾಲು ಹೊದಿಸಿ, ಮೈಸೂರು ಪೇಟೆಯನ್ನು ಧರಿಸಿ, ಫಲಪುಷ್ಪದೊಂದಿಗೆ ಗೌರವಿಸಿ ಸನ್ಮಾನಿಸಿದ್ದು, ಆ, ನಂತರ ಪಾಲಿಕೆ ಮಾಜಿ ಸದಸ್ಯರಾದಂತಹ ಕೆ ನಾಗಭೂಷಣ್, ಗಂಗರಾಜು, ಸೋಮಶೇಖರ್ ಸೇರಿದಂತೆ ಇತರರು ಕೂಡ ಭಾಗಿಯಾಗಿದ್ದು ಆ, ತೀರ್ಥ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. Bureau
ಅಕ್ಕ, ಮುಂದೆ ಬನ್ನಿ ನೀವು. ಇಲ್ಲಿ ಇಲ್ಲಿ.
report Ayyanna master, B V news Kannada, Bengaluru.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your